ಚೆನ್ನಾಗಿದೆ ಬ್ರೋ.
ಏನ್ ಇಷ್ಟ ಆಯ್ತು?
ಮಸ್ತಾಗಿತ್ತು. ಎಂಟ್ರಿ, ಉಪೇಂದ್ರ ಎಂಟ್ರಿ ಅಂತೂ ಸಖತ್ತಿತ್ತು ಫಿಲಮ್ ಅಲ್ಲಿ.
ಹಾ ಹಾ ರಚಿತ್ ರಚಿತಾ ರಾಮ್ ಅವ್ರ ಆಕ್ಟಿಂಗ್?
ಅವ್ರದ್ದು ಹೇಳ ಹೇಳೋದಿಕ್ಕಾಗಲ್ಲ ಅವ್ರದ್ದು.
ಹಾ.
ಕನ್ನಡದಲ್ಲಿ ಆತರ ನೋಡಿಲ್ಲ ಬ್ರೋ.
ಹಾ.
ಕನ್ನಡದಲ್ಲಿ ಅವ್ರದ್ದು ಎಂಟ್ರಿ ಆತರ ನೋಡಿಲ್ಲ. ಒಂಥರ ಶೇಡೆ ಬೇರೆ ಆಗೋಯ್ತು.
ಹಾ.
ಬಟ್ ಓವರ್ ಆಲ್ ಮೂವಿ ಅಂತೂ ಮಸ್ತ್.
ಮತ್ ಏನಾಯ್ತು? ಹೇಗಿದೆ ಹೇಳಿ ಸಿನಿಮಾ? ಚೆನ್ನಾಗಿದೆ ಚೆನ್ನಾ
ಅದೇ ಹೀರೋಗಳಿಗೆ ಮಾತ್ರ ಬರ್ಬೇಕು.
ಹಾ.
ಫಿಲಮ್ ಸ್ಟೋರಿ ಸ್ಟೋರಿ ಚೆನ್ನಾಗಿದೆ, ಮಾಡಿಲ್ಲ ಅಷ್ಟೇ.
ಹಾ.
ಚೆನ್ನಾಗಿದೆ.
ಇಷ್ಟ ಆಯ್ತಾ ನಿಮಗೆ? ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಇಷ್ಟ ಆಯ್ತಾ ಸಿನಿಮಾ?
ಚೆನ್ನಾಗಿದೆ.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು?
ಅವನಿಗೆ rajanikanth, Upendra ಎಲ್ಲ ಚೆನ್ನಾಗ್ ಮಾಡ್ಯಾರ.
ಚೆನ್ನಾಗ್ ಮಾಡಿ ನೋಡ್ಬೋದಾ ಸಿನಿಮಾನ?
ನಾ ನೋಡ್ಬೋದು, ಆರಾಮ ನೋಡ್ಬೋದು, ಒನ್ ಟೈಮ್ ಆರಾಮ.
ಇಷ್ಟ ಇಷ್ಟ ಆಯ್ತಾ ಸಿನಿಮಾ?
ಉಪೇಂದ್ರ ಕ್ಯಾಮಿಯೋ.
ಹಾ, ಚೆನ್ನಾಗಿ ಇಷ್ಟ ಆಯ್ತಾ? ಆಕ್ಟಿಂಗ್ ಎಲ್ಲ ಹೇಗಿದೆ? ರಚಿತಾ ರಾಮ್ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತಾ? ಚೆನ್ನಾಗಿದೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ.
ನೋಡ್ಬೋದಾ?
ಹಾ.
ರಚಿತಾ ರಾಮ್ ಆಕ್ಟಿಂಗ್ ಎಲ್ಲ ಆಕ್ಟಿಂಗ್ ಎಲ್ಲ ಹೇಗಿದೆ ರಚಿತಾ ರಾಮ್ದೆಲ್ಲ?
ಎಲ್ಲ ಚೆನ್ನಾಗಿದೆಪ್ಪ, ಎಲ್ಲ ಚೆನ್ನಾಗಿದೆ.
ನೋಡ್ಬೋದು.